ಬಹಳ ತಿಂಗಳುಗಳೇ ಕಳೆದೋಗಿದೆ. ಔಷಧಿ ಪರ್ಚೇಸ್ ಮಾಡೋಕ್ಕೂ ಕೂಡ ಖಜಾನೆಯಲ್ಲಿ ಹಣ ಇಲ್ಲ. ಆರೋಗ್ಯ ಇಲಾಖೆ ದಿವಾಳಿ ಹಂತಕ್ಕೆ ಹೊರಟೋಗಿದೆ. ಚಳಿಗಾಲ, ಮಲೆನಾಡು ಪ್ರದೇಶ ಇರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಸಾಮಾನ್ಯವಾಗಿ ಕಾಯಿಲೆಗಳು ಹೆಚ್ಚಾಗುವಂಥದ್ದು ಈ ಸೀಸನ್ನಲ್ಲೇ. ಇಡೀ ಬೆಂಗಳೂರಲ್ಲೂ ಕೂಡ ಒಂದು ಮೋರ್ ದೆನ್ ಹತ್ತು ಪರ್ಸೆಂಟ್ಗೂ ಹೆಚ್ಚು ಜನಕ್ಕೆ ಅನಾರೋಗ್ಯ ಆಗಿದೆ. ಆದರೆ ಆರೋಗ್ಯ ಇಲಾಖೆ ರೋಗ ಪೀಡಿತ ಆಗಿದೆ, ಅನಾರೋಗ್ಯ ಪೀಡಿತ ಆಗಿದೆ. ನಾನು ಕಳೆದ Belagavi ಅಧಿವೇಶನದಲ್ಲಿ ಈ ವಿಚಾರವಾಗಿ ಔಷಧಿಯ ಖರೀದಿ ಆಗ್ತಾ ಇಲ್ಲ, ಸುಮಾರು ಎಂಟುನೂರಕ್ಕೂ ಹೆಚ್ಚು ವಿವಿಧ ಔಷಧಿಗಳು, ಡ್ರಿಪ್ಪಿಂದ ಹಿಡಿದು, ಪ್ಯಾರಾಸಿಟಮಾಲಿಂದ ಹಿಡಿದು, ಬ್ಯಾಂಡೇಜಿಂದ ಹಿಡಿದು, ಎಸೆನ್ಷಿಯಲ್ ಡ್ರಗ್ಸ್, ಇದರ ಪಟ್ಟಿಯನ್ನು ನಾನು ಸರ್ಕಾರದ ಮುಂದೆ ಇಟ್ಟಿದ್ದೆ ವಿಧಾನಸಭೆಯಲ್ಲಿ. ಆಗ ಮಂತ್ರಿಗಳು ಹೇಳಿದ್ದು, ಇನ್ನೊಂದು ವಾರದಲ್ಲಿ ಎಲ್ಲ ಕ್ಲಿಯರ್, ಎಲ್ಲ ಆಸ್ಪತ್ರೆಗಳಿಗೂ ಔಷಧಿಗಳನ್ನು ಒಂದು ವಾರದಲ್ಲೇ ವಿಧಾನಸಭಾ ಅಧಿವೇಶನ ಮುಗಿದ ತಕ್ಷಣವೇ ಎಲ್ಲ ಆಸ್ಪತ್ರೆಗಳಿಗೂ ಕ ನಾವು ಟೆಂಡರ್ ಕರೆದು ಬಿಟ್ಟಿದ್ದೀರಿ, ಆರ್ಡ್ರ್ ಕೊಟ್ಬಿಟ್ಟಿದ್ದೀರಿ, ಇನ್ನು ರಿಸೀವ್ ಮಾಡೋದೇ ಒಂದೇ ಅಂತ ಹೇಳಿದರು. ಆದರೆ ಇವತ್ತುವರೆಗೂ ಕೂಡ ಯಾವುದೇ ಜಿಲ್ಲೆಗಳಲ್ಲಿ ಹಾವು ಕಚ್ಚಿದ್ರೆ ಔಷಧಿ ಇಲ್ಲ, ನಾಯಿ ಕಚ್ಚಿದ್ರೆ ಔಷಧಿ ಇಲ್ಲ, ಪ್ಯಾರಾಸಿಟಮಾಲ್ ಅಂತೂ ಪ್ಯಾರಾಚ್ಯೂಟ್ ಥರ ಆರೋಗ್ಬಿಟ್ಟಿದೆ. ಸಾಮಾನ್ಯವಾಗಿ ಜ್ವರಕ್ಕೆ, ಶೀತಕ್ಕೆ ಸಾಮಾನ್ಯವಾಗಿ ಕೊಡೋದು ಪ್ಯಾರಾಸಿಟಮಾಲ್. ಆ ಪ್ಯಾರಾಸಿಟಮಾಲ್ ಪ್ಯಾರಾಚ್ಯೂಟ್ ಅಂತ ಹೊರಟೋಗ್ಬಿಟ್ಟಿದೆ. ಪೇಯ್ನ್ ಕಿಲ್ಲರ್ಸ್ ಎಲ್ಲೂ ಸ್ಟಾಕ್ ಇಲ್ಲ. ಸರ್ಕಾರನೇ ಒಂಥರ ಪೇಯ್ನ್ ಕ್ರಿಯೇಟ್ ಮಾಡೋ ಅಂಥ ಸರ್ಕಾರ ಆಗೋಗ್ಬಿಟ್ಟಿದೆ. ಅಂದರೆ ಇವತ್ತು ನಾನು ನೋಡಿದೆ, ಅಧಿಕಾರಿ ಒಬ್ಬ ಸ್ಟೇಟ್ಮೆಂಟ್ ಮಾಡಿದ್ದಾನೆ, ಯೂಸರ್ಸ್ ಫಂಡಿಂದ ತಗೊಂಬಿಡಿ ಅಂತ. ನಾಚಿಕೆ ಆಗೋಲ್ಲ ನಿಮ್ಗೆ? ಮಾನ ಮರ್ಯಾದೆ ಇದೆಯೇನ್ರಿ ಸರ್ಕಾರಕ್ಕೆ? ನಾಚಿಕೆ ಆಗ್ಬೇಕಲ್ಲ. ಯೂಸರ್ಸ್ ಅಮೌಂಟ್ ರೀ ಅದು, ನಿಮ್ಮ ರಿಜಿಸ್ಟ್ರೇಷನ್ ಫೀಸ್ ಕಟ್ಟೋ ಅಂಥದ್ದಕ್ಕೆ. ಅದು ರಿಜಿಸ್ಟ್ರೇಷನ್ ಫೀಸ್ ಕಲೆಕ್ಟ್ ಮಾಡೋದು ಅಲ್ಲಿನ ಆಸ್ಪತ್ರೆ ಮೇಂಟೆನೆನ್ಸ್. ನಾನು ಆರೋಗ್ಯ ಸಚಿವನಾಗಿ ಕೆಲಸ ಮಾಡಿದ್ದೀನಿ.
ಅದನ್ನು ಅಲ್ಲಿನ ಮೇಂಟೆನೆನ್ಸ್ಗೋಸ್ಕರ ಇರುವಂಥದ್ದಲ್ಲಿ ಆ ದುಡ್ಡು ತಗೊಂಡು ಪರ್ಚೇಸ್ ಮಾಡುವಂಥ ಸ್ಥಿತಿಗೆ ದಿವಾಳಿಗೆ ಈ ಸರ್ಕಾರ ಬಂದಿದೆ. ಇನ್ನು ಕೆಲವು ಕಡೆ ಯಾದಗಿರಿ, ರಾಯಚೂರು, ಕಲಬುರಗಿ ಇಲ್ಲೆಲ್ಲನೂ ಕೂಡ ಸಾಲ ತಗೊಂಡು ಔಷಧಿ ಪರ್ಚೇಸ್ ಮಾಡಿ, ಸಾಲ ಮಾಡಿ ತುಪ್ಪ ತಿನ್ನಿ ಅಂತ ಒಂದು ಗಾದೆ ನೋಡಿದ್ದೆ. ಫಸ್ಟ್ ಟೈಮ್ ಸಾಲ ಮಾಡಿ ಔಷಧಿ ತಿನ್ನಿ, ಗಾದೆ ಇದ್ದಿದ್ದು ಹೇಳಿದೆ ನಾನು, ಸಾಲ ಮಾಡಿ ತುಪ್ಪ ತಿನ್ನು ಅಂತ. ಇಲ್ಲಿ ಈ ಸರ್ಕಾರ Siddaramaiah ಬಂದ ಮೇಲೆ ಸಾಲ ಮಾಡಿ ಔಷಧಿ ಮಾತ್ರೆ ತಿನ್ನಿ ಅನ್ನೋ ಪರಿಸ್ಥಿತಿಗೆ ಇವತ್ತು ತಂದಿದೆ. ಇವತ್ತು ಇಲಾಖೆಯಿಂದ ಒಂದು ಆರ್ಡರ್ ಇಶ್ಯೂ ಮಾಡಿದ್ದಾರೆ. ಇನ್ನು ಮಾ ಮೇ, ಮಾರ್ಚ್, ಏಪ್ರಿಲ್ ಒಳಗಡೆ ನಾವು ಟೆಂಡರನ್ನು ಕೊಡ್ತೀರಿ ಅಂತ. ಅಂದರೆ ಬರೋದು ಯಾವಾಗ? ಮೇ, ಜೂನ್, ಜೂ ಅಲ್ಲಿವರೆಗೂ ಸಾಯ್ಬೇಕಾ ಜನ? ಮೇ ಜೂನ್ವರೆಗೂ ಔಷಧಿಗಳು ಬರಲ್ಲ ಅಂದರೆ ಜನ ಎಲ್ಲೋಗ್ಬೇಕು? ಬಡವರ ಪರವಾದಂಥ ಸರ್ಕಾರ ಅಂತಿರಲ್ಲ, ಇದಾ ಬಡವರ ಪರವಾದಂಥ ಸರ್ಕಾರ?
ಮಾರ್ಚ್ ಏಪ್ರಿಲ್ಗೆ ಟೆಂಡರ್ ಕರೆಯೋದಾ?
ಹಾಂ, ಟೆಂಡರು ಫೈನಲೈಸ್ ಮಾಡ್ತೀರಿ ಅಂತ ಮಾರ್ಚ್ಗೆ. ಇವಾಗ ಎಂಟುನೂರಲ್ಲಿ ಈಗ ಮೆಡಿಸನ್ ಇರೋದು ನೂರ ಅರವತ್ತೆಂಟು ಮಾತ್ರ. ನೂರ ಅರವತ್ತೆಂಟು ಎಂಟುನೂರಲ್ಲಿ ಅಂದರೆ ಇಪ್ಪತ್ತು ಪರ್ಸೆಂಟು ಮೆಡಿಸನ್ ಇಲ್ಲ ಎಲ್ಲ ಆಸ್ಪತ್ರೆಯಲ್ಲೂ. ಎಂಬತ್ತು ಪರ್ಸೆಂಟ್ ಖಾಲಿ ಖಾಲಿ ಖಾಲಿ. ಬ್ಯಾಂಡೇಜು, ಆಕ್ಸಿಡೆಂಟ್ ಆದರೆ ಬ್ಯಾಂಡೇಜ್ ಇಲ್ದಿರ ಆಚೆಯಿಂದ ಬರ್ಕೊಡ್ತಾ ಇದ್ದಾರೆ. ಅಲ್ಲಿ ಡೈರೆಕ್ಟಾಗಿ ಹೇಳಿದ್ದಾರೆ ಒಬ್ಬ ಅಧಿಕಾರಿ, ಡಾಕ್ಟರ್ ಹೇಳಿದ್ದಾನೆ, ನಾವು ವಿಧಿ ಇಲ್ಲ, ನಾವು ಚೀಟಿ ಬರ್ಕೊಡ್ತಾ ಇದ್ದೀರಿ ಅಂತ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೆಲ್ಲ ಚೀಟಿ ಕೊಡಬಾರ್ದು ಅಂತ ಬ್ಯಾನ್ ಮಾಡಿದ್ರಿ. ಯಾವ ಡಾಕ್ಟ್ರೂ ಚೀಟಿ ಕೊಡಬಾರ್ದು, ಅಕ್ರಮಕ್ಕೆ ನಿಮ್ಮ ಎದುರುಗಡೆ ಇರೋ ಮೆಡಿಕಲ್ ಶಾಪ್ಗೆ ಸಹಾಯ ಮಾಡೋ ಒಂದು ವ್ಯವಸ್ಥೆ ಮಾಡ್ತೀರಾ, ಇದು ಹೋಗ್ಬೇಕು ಅಂತ ಹಿಂದೆ ನಾವು ಸರ್ಕಾರ ಇದ್ದಾಗ ಆದೇಶ ಮಾಡಿದ್ರಿ. ಇಲ್ಲಿ ಚೀಟಿ ಕೊಟ್ಟು ಔಷಧಿ ಖರೀ ಖರೀದಿ ಮಾಡಿ, ಹಾಂ ಹಾಂ ಖಾಸಗಿ ಒಂಥರ ಚೀಟಿ ಸರ್ಕಾರ ಆಗ್ಬಿಟ್ಟೈತೆ. ಚೀಟ್ ಸರ್ಕಾರ ಇದು, ಚೀಟ್ ಚೀಟ್ ಮಾಡೋ ಸರ್ಕಾರ ಇದು. ಅಂದರೆ ಎಲ್ಲ ಕಡೆನೂ ಕೂಡ ನೋ ಸ್ಟಾಕ್ ಬೋರ್ಡ್ಗಳು ಇದೆ. ನಿಮ್ಮ ಈ ಮನೆ ಆಳ್ತನ ಕೆಲಸಕ್ಕೆ ಅದು ಕೇಂದ್ರ ಸರ್ಕಾರ ಜನೌಷಧಿ ಅಲ್ಲಿ ಕಮಿಷನ್ ಬರಲಿಲ್ಲ ಅಂತ ಅದನ್ನು ರದ್ದು ಮಾಡಕ್ಕೆ ಹೋಗಿದ್ರಿ, ಕೋರ್ಟ್ ಆದೇಶ ಆಯಿತು. ಈಗ ಕೆಲವರು ಡಾಕ್ಟ್ರುಗಳು ಹೇಳಿದ್ದಾರೆ, ನಾವೆಲ್ಲ ಕೂಡ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಔಷಧಿಗಳನ್ನು ತಗೊಳಕ್ ವಿಧಿ ಇಲ್ದಿರ ಅಲ್ಲಿಗೆ ಹೋಗ್ತಾ ಇದ್ದೀರಿ ನಾವು ಅಂತ ಹೇಳಿದ್ದಾರೆ.
ಈಗ ನನಗನ್ಸ್ತೈತೆ ಇವರು ಗೃಹಲಕ್ಷ್ಮಿ ಹಣನೂ ಕೂಡ ಕೊಟ್ಟಿಲ್ಲ. ಮಾರ್ಚ್, ಫೆಬ್ರವರಿ, ಮಾರ್ಚ್ ಫೆಬ್ರವರಿ ಮಾರ್ಚಲ್ಲಿ ಗೃಹಲಕ್ಷ್ಮಿ ಹಣ ಇಲ್ಲ ಎರಡು ತಿಂಗಳು. ಮಂತ್ರಿ ಅದೇನೋ ಪುಂಗಾನು ಪುಂಗಿ ಊದ್ತಾರಲ್ಲ, ಊದಿದ್ದು ಊದಿದ್ದೆ. ಆ ಮಿಕ್ಸ್ಚರ್ ತಗೊಂಡ್ರು, ಗ್ರೈಂಡರ್ ತಗೊಂಡ್ರು, ಬೋರ್ವೆಲ್ ಹಾಕ್ಸ್ಕೊಂಡ್ರು. ಈ ಔಷಧಿಗೆ ಏನು ಹೇಳ್ತೀರಾ ಈಗ? ಈ ಔಷಧಿ ಕ ಉತ್ತರ ಕೊಡಬೇಕಲ್ಲ ಸರ್ಕಾರ ಈಗ. ಈ ಸರ್ಕಾರ ನನಗೆ ತಿಳಿದ ಪ್ರಕಾರ ಕಳೆದ Siddaramaiah ನವರ ಬಡ್ಜೆಟಲ್ಲಿ ಆರೋಗ್ಯ ಇಲಾಖೆಗೆ ಮೂವತ್ತು ಪರ್ಸೆಂಟ್ ಕಟ್ ಮಾಡಿದ್ದಾರೆ. ಮೂವತ್ತು ಪರ್ಸೆಂಟು ದಾಖಲೆಯನ್ನು ನಾನು ಕೊಡ್ತೀನಿ. ತರ್ಟಿ ಪರ್ಸೆಂಟ್ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೇನು ಕೊಟ್ಟಿದ್ರಿ ಅದಕ್ಕಿಂತ ಕಡಿಮೆ ಮಾಡಿದ್ದಾರೆ. ಆ್ಯಕ್ಚುಲಿ ಜಾಸ್ತಿ ಆಗ್ಬೇಕು ಪ್ರತಿ ಸರಿ ಬಡ್ಜೆಟಲ್ಲಿ. ಬಡ್ಜೆಟ್ ಜಾಸ್ತಿ ಆದಂಗೆ ಆರೋಗ್ಯ ಇಲಾಖೆಯ ಬಡ್ಜೆಟು ಜಾಸ್ತಿ ಆಗಬೇಕು. ಆದರೆ ಈ ಬಡ್ಜೆಟನ್ನು ಕಡಿಮೆ ಮಾಡ್ತಾ ಇದ್ದಾರೆ, ದುಡ್ಡಿಲ್ಲ. ಇವರು ಐದು ಗ್ಯಾರಂಟಿ ಹೆಸರಲ್ಲಿ ಜನಗಳಿಗೆ ಈ ಔಷಧಿ ಏನು ಕೊಡಬೇಕಾಯಿತು ಅದರಲ್ಲೂ ಮೋಸ ಮಾಡ್ತಾ ಇದ್ದಾರೆ ಇವತ್ತು.